ಅಂತ ಹೇಳಿ ಇಷ್ಟು ಪ್ರಾಣಹಾನಿಗಳಾಗ್ತಾ ಇದೆ.
ನೋಡಿ, ಇವತ್ತು ಮೈಕ್ರೋ ಫೈನಾನ್ಸು ಸೆಂಟ್ರಲ್ ಗೌರ್ಮೆಂಟ್ನ ಕೆಳಗೆ ಬರ್ತದೆ. RBIಗೆ ಅದನ್ನು ಗವರ್ನೆನ್ಸ್ ಮಾಡುವಂತಹ ಅಧಿಕಾರ, ಹಕ್ಕನ್ನು ಕೇಂದ್ರ ಸರ್ಕಾರ ಕೊಟ್ಟಿದೆ. ಇವೆಲ್ಲ ನಾನ್ ಬ್ಯಾಂಕಿಂಗ್ ಫೈನಾನ್ಸ್ ಕಂಪನೀಸ್ ಅಂತ NBFC ಅಂತಾರೆ. NBFCಗಳನ್ನು ರೆಗ್ಯುಲೇಟ್ ಮಾಡುವಂತಹದ್ದು ಕೇಂದ್ರ ಸರ್ಕಾರ ಮತ್ತು RBI. ಆದರೂ ಸಹ ಜವಾಬ್ದಾರಿ ಕೇಂದ್ರ ಸರ್ಕಾರದ್ದು RBIದು ಇದ್ದರೂ ಸಹ ಅವರು ಜವಾಬ್ದಾರಿಯಲ್ಲಿ ಮೈಮರೆತಿದ್ದಾರೆ, ಎಚ್ಚರ ತಪ್ಪಿದ್ದಾರೆ ಅಂಥೇಳಿ ನಾವು ರಾಜ್ಯ ಸರ್ಕಾರ ಇವತ್ತು ಈ ಒಂದು ತಪ್ಪು ಕೆಲಸಗಳು ಏನು ನಡೀತಾ ಇದೆ ಅದರ ವಿರುದ್ಧವಾಗಿ ಕ್ರಮ ತೆಗೆದುಕೊಳ್ಳಿಕ್ಕೆ ನಾವು ಮುಂದಾಗಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಒಂದು 2-3 ತೀರ್ಮಾನಗಳನ್ನು ಮಾಡಿದ್ದಾರೆ. ಒಂದು, ಯಾರೇ ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಏನು RBIನವರು ಒಂದು ರಿಕವರಿಗೆ ಗೈಡ್ಲೈನ್ಸ್ ಅನ್ನ ಹೊರಡಿಸಿದ್ದಾರೆ, ಅದರನ್ನ ಉಲ್ಲಂಘನೆ ಮಾಡಿ ಬಲಾತ್ಕಾರವಾಗಿ ಸಾಲ ಮರುಪಾವತಿಗೆ ಮುಂದಾದಲ್ಲಿ ಅವರ ಮೇಲೆ ಕ್ರಮ ತೆಗೆದುಕೊಳ್ತೇವೆ ಅಂತ ಕಂಪನಿಗಳವರನ್ನೇ ಕರೆದು ನಿನ್ನೆ ಹೇಳಿದ್ದಾರೆ. ಎರಡನೇದು, ಎಲ್ಲ ಪೊಲೀಸ್ ಇಲಾಖೆಗೆ ಸೂಚನೆ ಕೊಟ್ಟಿದ್ದಾರೆ, RBIನ ಗೈಡ್ಲೈನ್ಸ್ ಅನ್ನ ಉಲ್ಲಂಘನೆ ಮಾಡಿ ವಸೂಲಾತಿಗೆ ಮುಂದಾದಂಥವರ ಮೇಲೆ ಕೇಸನ್ನ ಮಾಡಬೇಕು ಅನ್ನುವಂಥ ಸೂಚನೆಯನ್ನು ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಮೂರನೇದು, DC ಮತ್ತು SP ಅವರು ಆಯಾ ಜಿಲ್ಲೆಗಳಲ್ಲಿ ಒಂದು ಸಭೆಯನ್ನ ಮಾಡಿ ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಎಲ್ಲರನ್ನ ಕರೆದು RBI guidelines ಪ್ರಕಾರವಾಗಿ ಕೆಲಸ ಮಾಡಬೇಕು. RBI guidelines ಅನ್ನ ಹೊರತುಪಡಿಸಿ ಕೆಲಸ ಮಾಡಿದ್ರೆ ಸರ್ಕಾರ ನಿಮಗೆ ತೀವ್ರ ಕ್ರಮ ತೆಗೆದುಕೊಳ್ಳುತ್ತೆ ಅಂತ ಜಿಲ್ಲಾ ಮಟ್ಟದಲ್ಲಿ ಸಭೆಗಳನ್ನ ಮಾಡಬೇಕು ಅಂತ ಅವರಿಗೆ ನಾವು ಸೂಚನೆಯನ್ನ ಕೊಟ್ಟಿದ್ದೇವೆ. ಹಾಗೂ ಕೆಲವು ಅನ್ರಿಜಿಸ್ಟರ್ಡ್ ಮೈಕ್ರೋ ಫೈನಾನ್ಸ್ ಕಂಪನೀಸ್ ಇದ್ದಾವೆ, ಅವುಗಳನ್ನ ನಿಯಂತ್ರಣ ತರಲಿಕ್ಕೆ ಕೇಂದ್ರ ಸರ್ಕಾರ banning unregulated unregistered lending activities, banning unregistered lending activities BULA ಅಂತ ಒಂದು ಕಾನೂನನ್ನ ತತ್ಕ್ಷಣ ಜಾರಿಗೆ ತರಬೇಕು ಕೇಂದ್ರ ಸರ್ಕಾರ ಅಂತ ಅವ್ರ ಮೇಲೆ ನಾವು ಒತ್ತಾಯವನ್ನು ಕೂಡ ಮಾಡಿದ್ದೇವೆ. ಯಾಕೆಂದ್ರೆ ಇವೆಲ್ಲವೂ ಕೂಡ ಬಹುತೇಕ ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರುವುದರಿಂದ ನೇರವಾಗಿ ನಾವು ಕಾನೂನು ಮಾಡುವುದನ್ನು ಕೂಡ ವಿಚಾರ ಮಾಡ್ತಾ ಇದ್ದೇವೆ. ಮುಖ್ಯಮಂತ್ರಿಗಳು ಅದನ್ನೂ ಸೂಚನೆ ಕೊಟ್ಟಿದ್ದಾರೆ. ಆದರೆ ಮ್ಯಾಂಡೇಟ್ ಪ್ರಕಾರವಾಗಿ central government, NBFCs, non banking finance companies ಅವರ ಜವಾಬ್ದಾರಿ ಆಗಿರೋದ್ರಿಂದ ಅವರು ಇದಕ್ಕೆ ಕಾನೂನು ರೂಪಿಸಬೇಕು. ಹಾಗೂ ನಾವು ಕೂಡ ಇದರಲ್ಲಿ ಯಾವ ರೀತಿ ಕಾನೂನು ರೂಪಿಸಲಿಕ್ಕೆ ಸಾಧ್ಯ ತತ್ಕ್ಷಣ ಕೆಲಸ ಮಾಡಬೇಕು ಅಂತ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ. ನಿನ್ನೆ RBIನವ್ರಿಗೆ ಕರೆದಿದ್ದೇವೆ, ನಬಾರ್ಡ್ನವ್ರಿಗೆ ಕರೆದಿದ್ದೇವೆ. ಅವರಿಗೆ ಈ ಎಲ್ಲ ಸಂಗತಿಗಳು ರಾಜ್ಯದಲ್ಲಿ ನಡೀತಾ ಇರೋದನ್ನ ಅವರಿಗೂ ಮನವರಿಕೆ ಮಾಡಿಕೊಟ್ಟು ಇದು ನಿಮ್ಮ ಕೆಲಸ, ನೀವು ರೆಗ್ಯುಲೇಟ್ ಮಾಡಬೇಕು.
ಅವರಾಗ ಅವರೇ ರೆಗ್ಯುಲೇಟ್ ಮಾಡ್ಕೊಳ್ಳಿ, ಸೆಲ್ಫ್ ರೆಗ್ಯುಲೇಟರಿ ಅಂತ ಹೇಳ್ಬಿಟ್ಟು ಇವತ್ತು ಆಗ್ತಾ ಇರೋದಕ್ಕೆ ಕಣ್ಣು ಮುಚ್ಕೊಂಡು ಕೂರ್ಲಿಕ್ಕೆ ಆಗೋದಿಲ್ಲ. ನೀವು ಕಣ್ಣು ಮುಚ್ಕೊಂಡು ಕೂತ್ರು ರಾಜ್ಯ ಸರ್ಕಾರ ಕಣ್ಣು ಮುಚ್ಚಿ ಕೂರೋದಿಲ್ಲ ಅಂತ RBIನವ್ರಿಗೂ ಹೇಳಿದ್ದೇವೆ, ಆ ಸಂಸ್ಥೆಗಳವ್ರಿಗೂ ಹೇಳಿದ್ದೇವೆ. ರಾಜ್ಯ ಸರ್ಕಾರ ಇದು ಕೇಂದ್ರದ ಜವಾಬ್ದಾರಿ ಆದರೂ ಸಹ ಜನಗಳ ಪರವಾಗಿ ನಾವು ಹೆಜ್ಜೆಯನ್ನ ಇಟ್ಟಿದ್ದೇವೆ.
ಈಗ
ಸರ್, ಈಗ ಉಡುಪಿ
ರವಿಕುಮಾರ್ ಕೇಳ್ತಾರೆ, ನೀವು ಇಷ್ಟು ಇಲ್ಲ, ರವಿಕುಮಾರ್ ಕೇಳ್ತಾರೆ, ನೀವು ಇಷ್ಟು ಮಾಡಿದ್ರು ಕೂಡ ರಾಜ್ಯ ಸರ್ಕಾರ ಏನ್ ಬಾಳೆಹಣ್ಣು ತಿಂತ ಕೂತಿತ್ತ?
ಸಂತ್ರಸ್ತರಿಗೆ ಏನಾದರೂ ಪರಿಹಾರ ಕೊಡುವ ಬಗ್ಗೆ ಏನಾದರೂ ರಾಜ್ಯ ಸರ್ಕಾರ?
ಕೇಂದ್ರ ಸರ್ಕಾರ ಏನ್ ಮಾಡ್ತಾ ಇದೆ? ಚಳ್ಳೆ ಅಂತ ತಿಂತಾ ಇದೆಯಾ? ಹಾಗಾದ್ರೆ NBFC non banking finance company ಬರೋದೇ ಸೆಂಟ್ರಲ್ ಗೌರ್ಮೆಂಟಿಗೆ. ಅವ್ರಿಗೇನು ಕಣ್ಣು ಕಿವಿ ಕೂಡು ಇಲ್ವಾ? ಕುರುಡಾಗಿದಾರ? ಕಿವಿ ಕೇಳಿಸ್ತಿಲ್ವಾ? ಜನಗಳ ಸಮಸ್ಯೆ ಅವ್ರ ಕಣ್ಣಿಗೆ ಕಾಣ್ತಾ ಇಲ್ವಾ? ಇದು ಸಂವಿಧಾನದಲ್ಲಿ ಅವರು non banking finance company central government mandate ಇದು. ಅವರು ವಿಫಲರಾಗಿರೋದ್ರಿಂದ ರಾಜ್ಯ ಸರ್ಕಾರ ಮಧ್ಯಪ್ರವೇಶ ಮಾಡಿ ಜನಗಳ ರಕ್ಷಣೆಗೆ ನಾವು ಹೆಜ್ಜೆಯನ್ನ ಇಟ್ಟಿದ್ದೇವೆ.
ಸರ್,
ನಮ್ಮನ್ನ ಪ್ರಶ್ನೆ ಕೇಳೋರು ಅವರು ಕೇಂದ್ರ ಸರ್ಕಾರ ಏನ್ ಮಾಡ್ತಾ ಇದೆ, ಅದು ಮಾಲೀಕರ ಪರವಾಗಿದೆಯಾ? MFI ಕಂಪನಿಗಳು, ಮೈಕ್ರೋ ಫೈನಾನ್ಸ್ ಕಂಪನಿಗಳು ದುರ್ಲಾಭ ಮಾಡಲಿಕ್ಕೆ ಅವರಿಗೆ ರಕ್ಷಣೆ ಕೊಡ್ಲಿಕ್ಕೆ ಕೇಂದ್ರ ಸರ್ಕಾರ ನಿಂತಿದೆಯಾ ಅನ್ನೋ ಪ್ರಶ್ನೆಗೂ ಅವ್ರು ಉತ್ತರ ಕೊಡ್ಲಿ.
ಸರ್, ಉಡುಪಿ ಜಿಲ್ಲೆ ಕಾಪು ತಾಲೂಕಲ್ಲಿ
ಬಿಜೆಪಿಯ ಒಂದು ತಾರಕಕ್ಕೇರಿದೆ, ಬಿಜೆಪಿಯ ಭಿನ್ನಮತ ಅನ್ನೋದು ತಾರಕಕ್ಕೇರಿದೆ. ಶ್ರೀರಾಮುಲು ಅವರು ಕಾಂಗ್ರೆಸ್ನ ಬಾಗಿಲಲ್ಲಿ ನಿಂತಿದ್ದಾರೆ ಅನ್ನೋದು ಕೂಡ ಒಂದು ಚರ್ಚೆ ಆಗ್ತಾ ಇದೆ. ಆ ಭಿನ್ನಮತ ಮತ್ತು ಈ ಚರ್ಚೆ ಏನ್ ಹೇಳ್ತೀರಿ ಅಂತ?
ನೋಡಿ, ನಾನು ತಮ್ಮಲ್ಲಿ ಭಿನ್ನವ ಮಾಡುವಂತಹದ್ದು ರಾಜಕೀಯ ಇದ್ದೇ ಇರುತ್ತೆ ಪ್ರತಿನಿತ್ಯ. ನಾವು ರಾಜಕೀಯದಲ್ಲಿ ಇರೋರು ಸನ್ಯಾಸಿಗಳೇನಲ್ಲ, ಆದರೂ ಸಹ ಅದನ್ನೇ ದೊಡ್ಡದು ಮಾಡಿಕೊಂಡು ಜನಗಳ ಕಲ್ಯಾಣದ ವಿಷಯ, ಜನಗಳ ಸಮಸ್ಯೆಯನ್ನ ಬದಿಗೆ ಸರಿಸಿ 24 ಗಂಟೆ ರಾಜಕೀಯ ಬೆಳವಣಿಗೆಗಳು, ಊಹಾಪೋಹಗಳ ಬಗ್ಗೆ ನಮ್ಮ ಸಮಯ ವ್ಯರ್ಥ ಮಾಡೋದು ಸಾರ್ವಜನಿಕ ಹಿತದಲ್ಲಿ ಇಲ್ಲ. ರಾಜಕೀಯ ನಡೀತಾನೆ ಇರುತ್ತೆ, ಅವರವರ ಆಸೆ ಆಕಾಂಕ್ಷೆಗಳು ಇರ್ತದೆ, ಕಾಲ ಕಾಲಕ್ಕೆ ಏನಾಗಬೇಕು ಅದಾಗ್ತದೆ. ನಾನು ಅನ್ಕೊಂಡಿದ್ದೆಲ್ಲ ನನ್ನ ಭವಿಷ್ಯ ಬರೀ ನನ್ನ ಒಬ್ಬನ ಕೈಯಲ್ಲಿ ಇರೋದಿಲ್ಲ, ಏನೇನಾಗಬೇಕು ಕಾಲ ಕಾಲಕ್ಕೆ ಆಗುತ್ತೆ. ಆದರೆ ಮುಖ್ಯವಾಗಿ ನಾವು ನೀವು ಎಲ್ಲರೂ ಕೂಡ ಹೆಚ್ಚಿನ ಆದ್ಯತೆ ಕೊಡಬೇಕಾಗಿರೋದು ಜನಗಳ ಸಮಸ್ಯೆಗೆ, ಅದ್ರ ಕಡೆ ಗಮನ ಕೊಡೋಣ. ಧನ್ಯವಾದ.
ಕಾಪು ತಾಲೂಕಲ್ಲಿ ಒಂದು ಸಬ್ ರಿಜಿಸ್ಟರ್ ಆಫೀಸ್ ಡಿಮಾಂಡ್ ಇದೆ ಸರ್, ಅದೇನಾದ್ರು?
ಸರ್, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಡಿಸ್ಚಾರ್ಜ್ ಆದ್ರು. ಲಕ್ಷ್ಮೀ ಹೆಬ್ಬಾಳ್ಕರ್ ಡಿಸ್ಚಾರ್ಜ್ ಆದ್ರು ಈಗ ಅಂತ ಹೇಳಿ ಎಷ್ಟು ಪ್ರಾಣಹಾನಿಗಳಾಗ್ತಾ ಇದೆ.
ನೋಡಿ, ಇವತ್ತು ಮೈಕ್ರೋ ಫೈನಾನ್ಸು ಸೆಂಟ್ರಲ್ ಗೌರ್ಮೆಂಟ್ನ ಕೆಳಗೆ ಬರ್ತದೆ. RBIಗೆ ಅದನ್ನು ಗವರ್ನೆನ್ಸ್ ಮಾಡುವಂತಹ ಅಧಿಕಾರ ಹಕ್ಕನ್ನು ಕೇಂದ್ರ ಸರ್ಕಾರ ಕೊಟ್ಟಿದೆ. ಇವೆಲ್ಲ ನಾನ್ ಬ್ಯಾಂಕಿಂಗ್ ಫೈನಾನ್ಸ್ ಕಂಪನೀಸ್ ಅಂತ NBFC ಅಂತಾರೆ. NBFCಗಳನ್ನು ರೆಗ್ಯುಲೇಟ್ ಮಾಡುವಂತಹದ್ದು ಕೇಂದ್ರ ಸರ್ಕಾರ ಮತ್ತು RBI. ಆದರೂ ಸಹ ಜವಾಬ್ದಾರಿ ಕೇಂದ್ರ ಸರ್ಕಾರದ್ದು RBIದು ಇದ್ದರೂ ಸಹ ಅವರು ಜವಾಬ್ದಾರಿಯಲ್ಲಿ ಮೈಮರೆತಿದ್ದಾರೆ, ಎಚ್ಚರ ತಪ್ಪಿದ್ದಾರೆ ಅಂಥೇಳಿ ನಾವು ರಾಜ್ಯ ಸರ್ಕಾರ ಇವತ್ತು ಈ ಒಂದು ತಪ್ಪು ಕೆಲಸಗಳು ಏನು ನಡೀತಾ ಇದೆ ಅದರ ವಿರುದ್ಧವಾಗಿ ಕ್ರಮ ತೆಗೆದುಕೊಳ್ಳಿಕ್ಕೆ ನಾವು ಮುಂದಾಗಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಒಂದು 2-3 ತೀರ್ಮಾನಗಳನ್ನು ಮಾಡಿದ್ದಾರೆ. ಒಂದು, ಯಾರೇ ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಏನು RBIನವರು ಒಂದು ರಿಕವರಿಗೆ ಗೈಡ್ಲೈನ್ಸ್ ಅನ್ನ ಹೊರಡಿಸಿದ್ದಾರೆ, ಅದರನ್ನ ಉಲ್ಲಂಘನೆ ಮಾಡಿ ಬಲಾತ್ಕಾರವಾಗಿ ಸಾಲ ಮರುಪಾವತಿಗೆ ಮುಂದಾದಲ್ಲಿ ಅವರ ಮೇಲೆ ಕ್ರಮ ತೆಗೆದುಕೊಳ್ತೇವೆ ಅಂತ ಕಂಪನಿಗಳವರನ್ನೇ ಕರೆದು ನಿನ್ನೆ ಹೇಳಿದ್ದಾರೆ. ಎರಡನೇದು, ಎಲ್ಲ ಪೊಲೀಸ್ ಇಲಾಖೆಗೆ ಸೂಚನೆ ಕೊಟ್ಟಿದ್ದಾರೆ, RBIನ ಗೈಡ್ಲೈನ್ಸ್ ಅನ್ನ ಉಲ್ಲಂಘನೆ ಮಾಡಿ ವಸೂಲಾತಿಗೆ ಮುಂದಾದಂಥವರ ಮೇಲೆ ಕೇಸನ್ನ ಮಾಡಬೇಕು ಅನ್ನುವಂಥ ಸೂಚನೆಯನ್ನು ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಮೂರನೇದು, DC ಮತ್ತು SP ಅವರು ಆಯಾ ಜಿಲ್ಲೆಗಳಲ್ಲಿ ಒಂದು ಸಭೆಯನ್ನ ಮಾಡಿ ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಎಲ್ಲರನ್ನ ಕರೆದು RBI guidelines ಪ್ರಕಾರವಾಗಿ ಕೆಲಸ ಮಾಡಬೇಕು. RBI guidelines ಅನ್ನ ಹೊರತುಪಡಿಸಿ ಕೆಲಸ ಮಾಡಿದ್ರೆ ಸರ್ಕಾರ ನಿಮಗೆ ತೀವ್ರ ಕ್ರಮ ತೆಗೆದುಕೊಳ್ಳುತ್ತೆ ಅಂತ ಜಿಲ್ಲಾ ಮಟ್ಟದಲ್ಲಿ ಸಭೆಗಳನ್ನ ಮಾಡಬೇಕು ಅಂತ ಅವರಿಗೆ ನಾವು ಸೂಚನೆಯನ್ನ ಕೊಟ್ಟಿದ್ದೇವೆ. ಹಾಗೂ ಕೆಲವು ಅನ್ರಿಜಿಸ್ಟರ್ಡ್ ಮೈಕ್ರೋ ಫೈನಾನ್ಸ್ ಕಂಪನೀಸ್ ಇದ್ದಾವೆ, ಅವುಗಳನ್ನ ನಿಯಂತ್ರಣ ತರಲಿಕ್ಕೆ ಕೇಂದ್ರ ಸರ್ಕಾರ banning unregulated unregistered lending activities, banning unregistered lending activities BULA ಅಂತ ಒಂದು ಕಾನೂನನ್ನ ತತ್ಕ್ಷಣ ಜಾರಿಗೆ ತರಬೇಕು ಕೇಂದ್ರ ಸರ್ಕಾರ ಅಂತ ಅವ್ರ ಮೇಲೆ ನಾವು ಒತ್ತಾಯವನ್ನು ಕೂಡ ಮಾಡಿದ್ದೇವೆ. ಯಾಕೆಂದ್ರೆ ಇವೆಲ್ಲವೂ ಕೂಡ ಬಹುತೇಕ ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರುವುದರಿಂದ ನೇರವಾಗಿ ನಾವು ಕಾನೂನು ಮಾಡುವುದನ್ನು ಕೂಡ ವಿಚಾರ ಮಾಡ್ತಾ ಇದ್ದೇವೆ. ಮುಖ್ಯಮಂತ್ರಿಗಳು ಅದನ್ನೂ ಸೂಚನೆ ಕೊಟ್ಟಿದ್ದಾರೆ. ಆದರೆ ಮ್ಯಾಂಡೇಟ್ ಪ್ರಕಾರವಾಗಿ central government, NBFCs, non banking finance companies ಅವರ ಜವಾಬ್ದಾರಿ ಆಗಿರೋದ್ರಿಂದ ಅವರು ಇದಕ್ಕೆ ಕಾನೂನು ರೂಪಿಸಬೇಕು. ಹಾಗೂ ನಾವು ಕೂಡ ಇದರಲ್ಲಿ ಯಾವ ರೀತಿ ಕಾನೂನು ರೂಪಿಸಲಿಕ್ಕೆ ಸಾಧ್ಯ ತತ್ಕ್ಷಣ ಕೆಲಸ ಮಾಡಬೇಕು ಅಂತ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ. ನಿನ್ನೆ RBIನವ್ರಿಗೆ ಕರೆದಿದ್ದೇವೆ, ನಬಾರ್ಡ್ನವ್ರಿಗೆ ಕರೆದಿದ್ದೇವೆ. ಅವರಿಗೆ ಈ ಎಲ್ಲ ಸಂಗತಿಗಳು ರಾಜ್ಯದಲ್ಲಿ ನಡೀತಾ ಇರೋದನ್ನ ಅವರಿಗೂ ಮನವರಿಕೆ ಮಾಡಿಕೊಟ್ಟು ಇದು ನಿಮ್ಮ ಕೆಲಸ, ನೀವು ರೆಗ್ಯುಲೇಟ್ ಮಾಡಬೇಕು, ಅವರಾಗ ಅವರೇ ರೆಗ್ಯುಲೇಟ್ ಮಾಡ್ಕೊಳ್ಳಿ, ಸೆಲ್ಫ್ ರೆಗ್ಯುಲೇಟರಿ ಅಂತ ಹೇಳ್ಬಿಟ್ಟು ಇವತ್ತು ಆಗ್ತಾ ಇರೋದಕ್ಕೆ ಕಣ್ಮುಚ್ಕೊಂಡು ಕೂರ್ಲಿಕ್ಕೆ ಆಗೋದಿಲ್ಲ. ನೀವು ಕಣ್ಣು ಮುಚ್ಕೊಂಡು ಕೂತ್ರು ರಾಜ್ಯ ಸರ್ಕಾರ ಕಣ್ಣು ಮುಚ್ಚಿ ಕೂರೋದಿಲ್ಲ ಅಂತ RBIನವ್ರಿಗೂ ಹೇಳಿದ್ದೇವೆ, ಆ ಸಂಸ್ಥೆಗಳವ್ರಿಗೂ ಹೇಳಿದ್ದೇವೆ. ರಾಜ್ಯ ಸರ್ಕಾರ ಇದು ಕೇಂದ್ರದ ಜವಾಬ್ದಾರಿ ಆದರೂ ಸಹ ಜನಗಳ ಪರವಾಗಿ ನಾವು ಹೆಜ್ಜೆಯನ್ನ ಇಟ್ಟಿದ್ದೇವೆ.
ಈಗ ಸಂತ್ರಸ್ತರಿಗೆ ಏನಾದರೂ ಪರಿಹಾರ ಕೊಡುವ ಬಗ್ಗೆ ಏನಾದರೂ ರಾಜ್ಯ ಸರ್ಕಾರ?
ರವಿಕುಮಾರ್ ಕೇಳ್ತಾರೆ, ನೀವು ಇಷ್ಟು ಇಲ್ಲ, ರವಿಕುಮಾರ್ ಕೇಳ್ತಾರೆ, ನೀವು ಇಷ್ಟು ಮಾಡಿದ್ರು ಕೂಡ ರಾಜ್ಯ ಸರ್ಕಾರ ಏನ್ ಬಾಳೆಹಣ್ಣು ತಿಂತ ಕೂತಿತ್ತ?
ಕೇಂದ್ರ ಸರ್ಕಾರ ಏನ್ ಮಾಡ್ತಾ ಇದೆ? ಚಳ್ಳೆ ಅಂತ ತಿಂತಾ ಇದೆಯಾ? ಹಾಗಾದ್ರೆ NBFC non banking finance company ಬರೋದೇ ಸೆಂಟ್ರಲ್ ಗೌರ್ಮೆಂಟಿಗೆ. ಅವ್ರಿಗೇನು ಕಣ್ಣು ಕಿವಿ ಕುರುಡು ಇಲ್ವಾ? ಕುರುಡಾಗಿದಾರ? ಕಿವಿ ಕೇಳಿಸ್ತಿಲ್ವಾ? ಜನಗಳ ಸಮಸ್ಯೆ ಅವ್ರ ಕಣ್ಣಿಗೆ ಕಾಣ್ತಾ ಇಲ್ವಾ? ಇದು ಸಂವಿಧಾನದಲ್ಲಿ ಅವರು non banking finance company central government mandate ಇದು. ಅವರು ವಿಫಲರಾಗಿರೋದ್ರಿಂದ ರಾಜ್ಯ ಸರ್ಕಾರ ಮಧ್ಯಪ್ರವೇಶ ಮಾಡಿ ಜನಗಳ ರಕ್ಷಣೆಗೆ ನಾವು ಹೆಜ್ಜೆಯನ್ನ ಇಟ್ಟಿದ್ದೇವೆ.
ಸರ್,
ನಮ್ಮನ್ನ ಪ್ರಶ್ನೆ ಕೇಳೋರು ಅವರು ಕೇಂದ್ರ ಸರ್ಕಾರ ಏನ್ ಮಾಡ್ತಾ ಇದೆ, ಅದು ಮಾಲೀಕರ ಪರವಾಗಿದೆಯಾ? MFI ಕಂಪನಿಗಳು, ಮೈಕ್ರೋ ಫೈನಾನ್ಸ್ ಕಂಪನಿಗಳು ದುರ್ಲಾಭ ಮಾಡಲಿಕ್ಕೆ ಅವರಿಗೆ ರಕ್ಷಣೆ ಕೊಡ್ಲಿಕ್ಕೆ ಕೇಂದ್ರ ಸರ್ಕಾರ ನಿಂತಿದೆಯಾ ಅನ್ನೋ ಪ್ರಶ್ನೆಗೂ ಅವ್ರು ಉತ್ತರ ಕೊಡ್ಲಿ.
ಸರ್, ಉಡುಪಿ ಜಿಲ್ಲೆ ಕಾಪು ತಾಲೂಕಲ್ಲಿ,
ಬಿಜೆಪಿಯ ಒಂದು ತಾರಕಕ್ಕೇರಿದೆ, ಬಿಜೆಪಿಯ ಭಿನ್ನಮತ ಅನ್ನೋದು ತಾರಕಕ್ಕೇರಿದೆ. ಶ್ರೀರಾಮುಲು ಅವರು ಕಾಂಗ್ರೆಸ್ನ ಬಾಗಿಲಲ್ಲಿ ನಿಂತಿದ್ದಾರೆ ಅನ್ನೋದು ಕೂಡ ಒಂದು ಚರ್ಚೆ ಆಗ್ತಾ ಇದೆ. ಆ ಭಿನ್ನಮತ ಮತ್ತು ಈ ಚರ್ಚೆ ಏನು ಹೇಳ್ತೀರಿ?
ನೋಡಿ, ನಾನು ತಮ್ಮಲ್ಲಿ ಭಿನ್ನವ ಮಾಡುವಂತಹದ್ದು ರಾಜಕೀಯ ಇದ್ದೇ ಇರುತ್ತೆ ಪ್ರತಿನಿತ್ಯ. ನಾವು ರಾಜಕೀಯದಲ್ಲಿ ಇರೋರು ಸನ್ಯಾಸಿಗಳೇನಲ್ಲ, ಆದರೂ ಸಹ ಅದನ್ನೇ ದೊಡ್ಡದು ಮಾಡಿಕೊಂಡು ಜನಗಳ ಕಲ್ಯಾಣದ ವಿಷಯ, ಜನಗಳ ಸಮಸ್ಯೆಯನ್ನ ಬದಿಗೆ ಸರಿಸಿ 24 ಗಂಟೆ ರಾಜಕೀಯ ಬೆಳವಣಿಗೆಗಳು, ಊಹಾಪೋಹಗಳ ಬಗ್ಗೆ ನಮ್ಮ ಸಮಯ ವ್ಯರ್ಥ ಮಾಡೋದು ಸಾರ್ವಜನಿಕ ಹಿತದಲ್ಲಿ ಇಲ್ಲ. ರಾಜಕೀಯ ನಡೀತಾನೆ ಇರುತ್ತೆ, ಅವರವರ ಆಸೆ ಆಕಾಂಕ್ಷೆಗಳು ಇರ್ತದೆ, ಕಾಲ ಕಾಲಕ್ಕೆ ಏನಾಗಬೇಕು ಅದಾಗ್ತದೆ. ನಾನು ಅನ್ಕೊಂಡಿದ್ದೆಲ್ಲ ನನ್ನ ಭವಿಷ್ಯ ಬರೀ ನನ್ನ ಒಬ್ಬನ ಕೈಯಲ್ಲಿ ಇರೋದಿಲ್ಲ, ಏನೇನಾಗಬೇಕು ಕಾಲ ಕಾಲಕ್ಕೆ ಆಗುತ್ತೆ. ಆದರೆ ಮುಖ್ಯವಾಗಿ ನಾವು ನೀವು ಎಲ್ಲರೂ ಕೂಡ ಹೆಚ್ಚಿನ ಆದ್ಯತೆ ಕೊಡಬೇಕಾಗಿರೋದು ಜನಗಳ ಸಮಸ್ಯೆಗೆ, ಅದ್ರ ಕಡೆ ಗಮನ ಕೊಡೋಣ. ಧನ್ಯವಾದ.
ಸರ್, ಕಾಪು ತಾಲೂಕಲ್ಲಿ ಒಂದು ಸಬ್ ರಿಜಿಸ್ಟರ್ ಆಫೀಸ್ ಡಿಮಾಂಡ್ ಇದೆ ಸರ್, ಅದೇನಾದ್ರು?
ಸರ್, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಡಿಸ್ಚಾರ್ಜ್ ಆದ್ರು. ಲಕ್ಷ್ಮೀ ಹೆಬ್ಬಾಳ್ಕರ್ ಡಿಸ್ಚಾರ್ಜ್ ಆದ್ರು ಈಗ.